ಸ್ನೇಹಿತರೆ, ತಮಗೆಲ್ಲ ಅಥರ್ವ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜೊತೆಗೆ ಈ ಒಂದು ವಿಡಿಯೋ ಲಿಂಕನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡ್ತಾ ಹೋಗಿ. ಸ್ನೇಹಿತರೆ, ಈ ಒಂದು ತರಗತಿಯಲ್ಲಿ ನಾವು ಪ್ರಮುಖವಾಗಿ ಪ್ರಮುಖ ಸಂಶೋಧಕರು ಮತ್ತು ಅವರ ಸಂಶೋಧನಾ ಗ್ರಂಥಗಳ ಕುರಿತು ತಿಳಿದುಕೊಳ್ತಾ ಹೋಗೋಣ. ಸೊ ಹಾಗಾದರೆ ಬನ್ನಿ, ಮೊದಲ ಒಂದು ಸಂಶೋಧನಾ ಗ್ರಂಥ ಯಾವುದು ಅಂತೇಳಿ ನಾವು ಈ ದಿನ ತಿಳ್ಕೊಳ್ತಾ ಹೋಗೋಣ. ಸೊ ಕರ್ನಾಟಕ ಆಂಧ್ರ ಮಹಾರಾಷ್ಟ್ರ ಸಾಹಿತ್ಯಾವಲೋಕನ ಎಂಬುದನ್ನು DK Bhimasena Rao ಅವರು ಬರೀತಾರೆ. ಸೊ ಕರ್ನಾಟಕ ಆಂಧ್ರ ಮಹಾರಾಷ್ಟ್ರ ಸಾಹಿತ್ಯಾವಲೋಕನ DK Bhimasena Rao ಬರೆದ್ರೆ, ನೆಕ್ಸ್ಟು ದ್ರಾವಿಡ ಮತ್ತು ಆರ್ಯ ಭಾಷೆಗಳ ತೌಲನಿಕ ಅಧ್ಯಯನ ಅಂತೇಳಿ RC Hiremath ಅವರು ಬರೀತಾರೆ. ದ್ರಾವಿಡ ಮತ್ತು ಆರ್ಯ ಭಾಷೆಗಳ ತೌಲನಿಕ ಅಧ್ಯಯನ ಎಂಬುದನ್ನು RC Hiremath ಅವರು ಬರೀತಾರೆ. ಅದೇ ರೀತಿ ವೀರಶೈವ ಸಾಹಿತ್ಯದ ಉಗಮ ಅಂತೇಳಿ DL ನರಸಿಂಹಾಚಾರ್ಯರು ಬರೀತಾರೆ. ವೀರಶೈವ ಸಾಹಿತ್ಯದ ಉಗಮ DL ನರಸಿಂಹಾಚಾರ್ಯರವರು ಬರೀತಾರೆ. ಅದೇ ರೀತಿಯಾಗಿ ಶೂನ್ಯ ಸಂಪಾದನೆಯ ಪರಾಮರ್ಶೆ ಎಂಬುದು ಸಂಶಿ ಬೂಸ್ನೂರ್ ಮಠ ಅವರು ಬರೀತಾರೆ. ಶೂನ್ಯ ಸಂಪಾದನೆಯ ಪರಾಮರ್ಶೆ ಎಂಬುದು ಸಂಶಿ ಬೂಸ್ನೂರ್ ಮಠ ಅವರು ಬರೆದಿದ್ದಾರೆ. ಸುಮಾರು ಸರಿ ಇದು ಪ್ರಶ್ನೆ ಕೂಡ ಆಗಿದೆ, ಸೊ ಗಮನಿಸ್ತಾ ಹೋಗಿ. ಕನ್ನಡ ಹಸ್ತಪ್ರತಿಗಳ ಇತಿಹಾಸ ಎಂಬುದು ದೇವೀರಪ್ಪನವರು ಬರೀತಾರೆ. ಸೊ ಕನ್ನಡ ಹಸ್ತಪ್ರತಿಗಳ ಇತಿಹಾಸ ಎಂಬುದು H Deveerappa ಅವರು ಬರೆದಂತಹ ಒಂದು ಸಂಶೋಧನಾ ಗ್ರಂಥ ಆಗ್ತದೆ. ಅದೇ ರೀತಿಯಾಗಿ ಶರಣರ ಅನುಭವ ಸಾಹಿತ್ಯ H Thipperudraswamy. So ಶರಣರ ಅನುಭವ ಸಾಹಿತ್ಯ ಎಂಬುದು H ತಿಪ್ಪೇರುದ್ರಸ್ವಾಮಿಯವರು ಬರೆದ್ರೆ, ಕನ್ನಡ ಸಾಹಿತ್ಯ ಮತ್ತು ಸಾಹಿತ್ಯಕ ಮತ್ತು ಆಡು ಭಾಷೆ ಎಂಬುದು ಹಾಮಾ ನಾಯಕ್ ಅವರು ಬರೀತಾರೆ. ಕನ್ನಡ ಸಾಹಿತ್ಯಕ ಮತ್ತು ಆಡು ಭಾಷೆ ಎಂಬುದು ಡಾಕ್ಟರ್ ಹಾಮಾ ನಾಯಕ್ ಅವರು ಬರೆದ್ರೆ, ಕನ್ನಡ ಶಾಸನಗಳ ಸಾಂಸ್ಕೃತಿಕ ಅಧ್ಯಯನ ಎಂಬುದು ಎಂ ಚಿದಾನಂದ ಮೂರ್ತಿಯವರ ಒಂದು ಸಂಶೋಧನಾ ಗ್ರಂಥ ಅಂತಂದರೂ ನಾವು ಕಾಣ್ಬೋದು. ಹಾಗೆಯೇ ದಕ್ಷಿಣ ಕರ್ನಾಟಕದ ಜನಪದ ಕಾವ್ಯ ಪ್ರಕಾರಗಳು ಎಂಬುದು ಜಿ ಶಂ ಪರಮಶಿವಯ್ಯ ಅವರು ಬರೀತಾರೆ. ದಕ್ಷಿಣ ಕರ್ನಾಟಕದ ಜನಪದ ಕಾವ್ಯ ಪ್ರಕಾರಗಳು ಬಂದ್ಬಿಟ್ಟು ಜಿ ಶಂ ಪರಮಶಿವಯ್ಯ. ಅದೇ ರೀತಿಯಾಗಿ ಕನ್ನಡ ನೇಮಿನಾಥ ಪುರಾಣಗಳ ತೌಲನಿಕ ಅಧ್ಯಯನ ಎಂಬುದು TV Venkatachala ಶಾಸ್ತ್ರಿಯವರು. ಸೊ ಇದು ಕೂಡ ಪ್ರಶ್ನೆ ಆಗಿತ್ತು, ಗಮನ ಕೊಡ್ತಾ ಹೋಗಿ. ಕನ್ನಡ ನೇಮಿನಾಥ ಪುರಾಣಗಳ ತೌಲನಿಕ ಅಧ್ಯಯನ ಎಂಬುದು TV Venkatachala ಶಾಸ್ತ್ರಿಯವರು ಬರೆದಿದ್ದಾರೆ. ಕನ್ನಡ ಸಾಹಿತ್ಯದಲ್ಲಿ ಹಾಸ್ಯ ಎಂಬುದು MS Sunkapur ಅವ್ರದ್ದು, ಇದನ್ನು ಕೂಡ ಕೇಳಿದ್ದಾರೆ. ಅದೇ ರೀತಿಯಾಗಿ ಕುಮಾರವ್ಯಾಸನ ಪಾತ್ರ ಸೃಷ್ಟಿ ಎಂಬುದು LR ಹೆಗಡೆಯವರು. ಸೊ ಕುಮಾರವ್ಯಾಸನ ಪಾತ್ರ ಸೃಷ್ಟಿ ಎಂಬುದು LR ಹೆಗಡೆಯವ್ರ ಒಂದು ಸಂಶೋಧನಾ ಗ್ರಂಥ ಅಂತೇಳಿ ನಾವು ಕಾಣ್ಬೋದು.
ಅದೇ ರೀತಿಯಾಗಿ ಜನರೇಟಿವ್ ಗ್ರಾಮರ್ ಆಫ್ ಲಿಂಗ್ವಿಸ್ಟಿಕ್ ಎಂಬುದು ಎ.ಕೆ. ರಾಮಾನುಜಂ ಅವರ ಒಂದು ಸಂಶೋಧನಾ ಗ್ರಂಥ. ಕುಮಾರರಾಮನ ಸಾಂಗತ್ಯ ಬಂದ್ಬಿಟ್ಟು ಜಿ ವರದರಾಜ್ ಅವರು. ಕುಮಾರರಾಮನ ಸಾಂಗತ್ಯ ಜಿ ವರದರಾಜ್ ಅವರಿಗೆ ಸಂಬಂಧಪಟ್ಟರೆ, ಹಾಗೆ ಮುಂದುವರೆದ ನೋಡ್ತಾ ಬಂದಾಗ ಸೌಂದರ್ಯ ಸಮೀಕ್ಷೆ ಎಂಬುದು ಜಿ.ಎಸ್. ಶಿವರುದ್ರಪ್ಪ. ಸೌಂದರ್ಯ ಸಮೀಕ್ಷೆ ಜಿ.ಎಸ್. ಶಿವರುದ್ರಪ್ಪ. ಕನ್ನಡದಲ್ಲಿ ಭಾವಗೀತೆ ಬಂದ್ಬಿಟ್ಟು ಪ್ರಭುಶಂಕರ್. ಇದು ಕೂಡ ಪ್ರಶ್ನೆಯಾಗಿದೆ. ಆಧುನಿಕ ಕನ್ನಡ ಕಾವ್ಯಗಳ ನಾಲ್ಕು ವಸ್ತುಗಳು ಒಂದು ಅಧ್ಯಯನ ಎಂಬುದು ಡಿ.ಆರ್. ನಾಗರಾಜ್ ಅವರಿಗೆ ಸಂಬಂಧಪಡ್ತದೆ. ಆಧುನಿಕ ಕನ್ನಡ ಕಾವ್ಯಗಳ ನಾಲ್ಕು ವಸ್ತುಗಳು ಒಂದು ಅಧ್ಯಯನ ಡಿ.ಆರ್. ನಾಗರಾಜ್ ಅವ್ರಿಗೆ. ನಾಗಚಂದ್ರನ ಒಂದು ಅಧ್ಯಯನ ಎಂಬುದು ವಿಜಯ ದಬ್ಬೆ ಅವರಿಗೆ ಸಂಬಂಧಪಟ್ಟಂತಹ ಒಂದು ಸಂಶೋಧನಾ ಗ್ರಂಥ ಅಂತೇಳಿ ನಾವು ಕಾಣ್ಬೋದು. ಇದಿಷ್ಟು ಪ್ರಮುಖವಾಗಿರ್ತಕ್ಕಂತಹ ಸಂಶೋಧನಾ ಗ್ರಂಥಗಳು ಮತ್ತು ಸಂಶೋಧಕರನ್ನು ಕುರಿತು ನಾನು ತಿಳಿಸ್ಕೊಟ್ಟಿದ್ದೀನಿ.
ಸೊ ಹಾಗಾದರೆ ಬನ್ನಿ, ಅಸಂಗತ ನಾಟಕದ ಕುರಿತು ನಾವು ತಿಳ್ಕೊಳ್ತಾ ಹೋಗೋಣ. ಸೊ ಅಸಂಗತ ನಾಟಕ ಎಂಬುದು ಒಂದು ಅಬ್ಸರ್ಡ್ ಅಂತಕ್ಕಂತಹ ಇಂಗ್ಲೀಷ್ ಪದದಿಂದ ಅಸಂಗತ ಎಂಬುದು ರೂಪುಗೊಳ್ತಾ ಹೋಯಿತು ಸ್ನೇಹಿತರೆ. ಸೊ ಅಸಂಗತ ಎಂಬುದು ಅಬ್ಸರ್ಡ್ ಅಂತಕ್ಕಂತಹ ಒಂದು ಇಂಗ್ಲೀಷ್ ಪದದಿಂದ ಅಸಂಗತ ಎಂಬುದು ರೂಪುಗೊಳ್ತಾ ಹೋಯಿತು. ಸೊ ಅಸಂಗತ ಅಂದರೇನು ಅಂತಂದರೆ ಅಸ್ತವ್ಯಸ್ತವಾದದ್ದು ಅಥವಾ ಹೊಂದಾಣಿಕೆಯಾಗಲಾರದ್ದು ಅಂಥೇಳಿ ನಾವು ಕಾಣ್ಬೋದು. ಈ ಅಸಂಗತವಾದವನ್ನು ಮೊದಲ ಬಾರಿಗೆ ಮಂಡಿಸಿದಂತಹ ವ್ಯಕ್ತಿ ಜೀನ್ ಪಾಲ್ ಸಾತ್ರೆ ಅಂತಕ್ಕಂಥವ್ರು. ಸೊ ಜೀನ್ ಪಾಲ್ ಸಾತ್ರೆಯ ಈ ಅಸಂಗತವಾದದ ಕುರಿತು ಮೊದಲ ಬಾರಿಗೆ ವಾದವನ್ನು ಮಂಡಿಸ್ತಾರೆ. ಸೊ ಇದಕ್ಕೆ ಕಾರಣಗಳೇನು, ಅಸಂಗತವಾದಕ್ಕೆ ಕಾರಣಗಳೇನು ಅಂತ ನಾವು ನೋಡ್ತಾ ಬಂದಾಗ, ಸೊ ಯುರೋಪಿನಲ್ಲಿ ಉಂಟಾದಂತಹ ಭೀಕರ ಯುದ್ಧಗಳಾಗಿರ್ಬೋದು, ಅಲ್ಲಿರುವಂತಹ ಬರಗಾಲ, ಸೊ ಅಸ್ಥಿರವಾದಂತಹ ರಾಜಕೀಯ ಸ್ಥಿತಿ, ಸೊ ಮಾನವ ಸಂಬಂಧಗಳಲ್ಲಿ ಕಾಣಿಸಿಕೊಂಡಂತಹ ಬಿರುಕುಗಳು ಈ ಅಸಂಗತವಾದ ಹುಟ್ಟಿಕೊಳ್ಳಲು ಪ್ರಮುಖ ಕಾರಣಗಳಾದವು ಅಂಥೇಳಿ ನಾವು ನೋಡ್ಬೋದು. ಸೊ ಈ ಮೂಲತಃ ಈ ಅಸಂಗತವಾದವು ಪಾಶ್ಚಿಮಾತ್ಯರಿಂದ ರೂಪುಗೊಳ್ತಾ ಬಂದರೂ ಕೂಡ ಕನ್ನಡದಲ್ಲಿಯೂ ಕೂಡ ಇದರ ಒಂದು ಪ್ರಭಾವವನ್ನು ನಾವು ಕಾಣ್ಬೋದು ಸ್ನೇಹಿತರೆ. ಸೊ ಈ ಅಸಂಗತ ನಾಟಕದಲ್ಲಿ ಬರುವಂತಹ ಪಾತ್ರಗಳು ಒಂದಕ್ಕೊಂದು ಸಂಬಂಧವಿಲ್ಲದಂತೆ ರಚನೆಗೊಳ್ತಾ ಹೋಗ್ತವೆ. ಸೊ ಒಂದಕ್ಕೊಂದು ಸಂಬಂಧವಿರಲಾರದ ರೀತಿಯಲ್ಲಿ ವರ್ತನೆಗಳನ್ನು ಮಾಡ್ತಾ ಹೋಗ್ತಕ್ಕಂಥದ್ದು ಯಾವುದು? ಅಸಂಗತ ನಾಟಕದ ಮುಖ್ಯ ಒಂದು ಪಾತ್ರ ಅಂತೇಳಿ ನಾವು ಇಲ್ಲಿ ಕಾಣ್ಬೋದು ಸ್ನೇಹಿತರೆ. ಸೊ ಈ ಅಸಂಗತವಾದವನ್ನು, ಪಾಶ್ಚಿಮಾತ್ಯರಲ್ಲಿ ಅಸಂಗತವಾದವನ್ನು ಪ್ರತಿಪಾದಿಸಿರ್ತಕ್ಕಂತಹ ವ್ಯಕ್ತಿಗಳನ್ನು ನಾವು ನೋಡ್ತಾ ಬಂದಾಗ, ಸೊ ಜೀನ್ ಪಾಲ್ ಸಾತ್ರೆ ಆಗಿರ್ಬೋದು, ಅಲ್ಬೆರ್ ಕಾಮು ಅಂತಕ್ಕಂಥದ್ದು, ಸ್ಯಾಮ್ಯುಯಲ್ ಬೆಕೆಟ್ ಅಂತಕ್ಕಂಥವರಾಗಿರ್ಬೋದು, ಅದೇ ರೀತಿ ಆರ್ಥರ್ ಅದ್ಮೋ ಅಂತಕ್ಕಂಥದ್ದು, ಹ್ಯಾರಲ್ಡ್ ಪೀಟರ್ ಅಂತಕ್ಕಂಥವ್ರು. ಸೊ ಈ ಎಲ್ಲ ವ್ಯಕ್ತಿಗಳು ಪಾಶ್ಚಿಮಾತ್ಯರ ಅಸಂಗತವಾದವನ್ನು ಪ್ರತಿಪಾದಿಸಿರ್ತಕ್ಕಂತಹ ವ್ಯಕ್ತಿಗಳು. ಸೊ ಇವರೆಲ್ಲರೂ ಕೂಡ ಬರೆದಂತಹ ಒಂದು ಅಸಂಗತನ ನಾಟಕಗಳನ್ನು ಫ್ರೆಂಚ್ ಭಾಷೆಯಲ್ಲಿ ಇವರು ಬರಿತಾ ಹೋಗ್ತಾರೆ. ಸೊ ಫ್ರೆಂಚ್ ಭಾಷೆಯಲ್ಲಿ ಈ ಅಸಂಗತ ನಾಟಕವನ್ನು ಅಥವಾ ಅಸಂಗತ ಸಾಹಿತ್ಯವನ್ನು ಈ ಎಲ್ಲ ಪ್ರಮುಖ ವ್ಯಕ್ತಿಗಳು ಪ್ರತಿಪಾದನೆ ಮಾಡ್ತಾರೆ. ಸೊ ಈ ಯುರೋಪಿನಲ್ಲಿ ಉಂಟಾದಂತಹ ಈ ಒಂದು ಅಸಂಗತ ಸಾಹಿತ್ಯದ ಪ್ರಭಾವ ಭಾರತದಲ್ಲಿಯೂ ಆಗ್ತದೆ, ಅದೇ ರೀತಿ ಕನ್ನಡ ಸಾಹಿತ್ಯದ ಮೇಲೆಯೂ ಕೂಡ ಆಗ್ತಾ ಹೋಗ್ತದೆ. ಸೊ ಕನ್ನಡ ಸಾಹಿತ್ಯದಲ್ಲಿ ಬರ್ತಕ್ಕಂತಹ ಪ್ರಮುಖ ಕವಿಗಳು ಈ ಅಸಂಗತ ನಾಟಕಗಳನ್ನು ಬರೆಯುವಂಥ ಪ್ರಯತ್ನವನ್ನು ಮಾಡ್ತಾರೆ. ಅದರಲ್ಲಿ ಪ್ರಮುಖರಾದಂತಹ ವ್ಯಕ್ತಿಗಳಂತಂದರೆ ಚಂದ್ರಶೇಖರ್ ಪಾಟೀಲ್ ಅವರು. ಸೊ ಚಂದ್ರಶೇಖರ್ ಪಾಟೀಲ್ ಅವರ ಕೊಡೆಗಳು ಅಂತಕ್ಕಂಥ ನಾಟಕ ಆಗಿರ್ಬೋದು. ಅದೇ ರೀತಿ ಅಪ್ಪ ಎಂಬುವ ನಾಟಕ, ಸೊ ಕುಂಟ ಕುಂಟ ಕುರವತ್ತಿ, ಗುರ್ತಿನವರು, ಅದೇ ರೀತಿಯಾಗಿ ಟಿಂಗರ ಬುಡ್ಡಣ್ಣ. ಸೊ ಚಂದ್ರಶೇಖರ್ ಪಾಟೀಲ್ ಅವರ ಕೊಡೆಗಳು, ಅಪ್ಪ, ಕುಂಟ ಕುಂಟ ಕುರವತ್ತಿ, ಅದೇ ರೀತಿ ಗುರ್ತಿನವರು, ನೆಕ್ಸ್ಟು ಟಿಂಗರ ಬುಡ್ಡಣ್ಣ ಎಂಬ ನಾಟಕಗಳು ಅಸಂಗತ ಸಾಹಿತ್ಯಕ್ಕೆ ಸೇರ್ತಕ್ಕಂಥವು ಅಂತೇಳಿ ನಾವು ನೋಡ್ಬೋದು. ನೆಕ್ಸ್ಟ್ ಬರುವ ಪಿ ಲಂಕೇಶ್. ಸೊ ಪಿ ಲಂಕೇಶ್ ಅವರು ಕೂಡ ಅಸಂಗತ ನಾಟಕಗಳನ್ನು ಬರೀತಾರೆ. ಅದರಲ್ಲಿ ಪ್ರಮುಖವಾದಂಥವು ಅಂತಂದರೆ ಟಿ ಪ್ರಸನ್ನನ ಗೃಹಸ್ಥಾಶ್ರಮ, ಕ್ರಾಂತಿ ಬಂತು ಕ್ರಾಂತಿ, ತೆರೆಗಳು, ಸೊ ನನ್ನ ತಂಗಿಗೊಂದು ಗಂಡು ಕೊಡಿ. ಸೊ ಇವೆಲ್ಲವೂ ಕೂಡ ಪಿ ಲಂಕೇಶ್ ಅವರ ರಚನೆಗಳಂತೇಳಿ ನಾವು ಕಾಣ್ಬೋದು. ಟಿ ಪ್ರಸನ್ನನ ಗೃಹಸ್ಥಾಶ್ರಮ, ಕ್ರಾಂತಿ ಬಂತು ಕ್ರಾಂತಿ, ತೆರೆಗಳು, ನನ್ನ ತಂಗಿಗೊಂದು ಗಂಡು ಕೊಡಿ, ಇವು ಪಿ ಲಂಕೇಶ್ ಅವರಿಗೆ ಸಂಬಂಧಪಟ್ಟಂತಹ ಅಸಂಗತ ನಾಟಕಗಳಂತೇಳಿ ನಾವು ಕಾಣ್ಬೋದು. ಸೊ ಅದೇ ರೀತಿಯಾಗಿ ಚಂದ್ರಶೇಖರ್ ಕಂಬಾರ್ ಅವರು ಜೋಕುಮಾರ ಸ್ವಾಮಿ, ಋಷ್ಯಶೃಂಗ, ನಾರ್ಸಿಸಸ್, ಚಾಲೇಸ್ ಅಂತಕ್ಕಂತಹ ಪ್ರಮುಖ ಅಸಂಗತ ನಾಟಕಗಳನ್ನು ಅವರು ಕೂಡ ಬರೀತಾ ಹೋಗ್ತಾರೆ ಸ್ನೇಹಿತರೆ. ಸೊ ಚಂದ್ರಶೇಖರ್ ಕಂಬಾರ್ ಅವರ ಜೋಕುಮಾರ ಸ್ವಾಮಿ, ಋಷ್ಯಶೃಂಗ, ನಾರ್ಸಿಸಸ್, ಅದೇ ರೀತಿ ಚಾಲೀಸ್ ಅಂತಕ್ಕಂತಹ ಈ ನಾಟಕಗಳು ಅಸಂಗತ ನಾಟಕ ಸಾಹಿತ್ಯಕ್ಕೆ ಸೇರ್ತಾ ಹೋಗ್ತವೆ. ಹಾಗೆಯೇ ನಾವು ಮುಂದುವರೆದು ನೋಡ್ತಾ ಬಂದಾಗ ಚಂದ್ರಕಾಂತ್ ಕುಸ್ನೂರ್ ಅವ್ರದ್ದು. ಸೊ ಚಂದ್ರಕಾಂತ್ ಕುಸ್ನೂರ್ ಅವರು ಅಂಟಿ ಮಿಂಟಿ ಚಾವಲ್ ಚಿಂಟಿ ಅಂತಕ್ಕಂತಹ ಒಂದು ನಾಟಕವನ್ನು ಬರೀತಾರೆ. ಹಳ್ಳ ಕೊಳ್ಳ ನೀರು ಅಂತಕ್ಕಂಥದ್ದು, ರತ್ತೋ ರತ್ತೋ ರಾಯನ ಮಗಳು, ಆಣೆ ಬಂತಾಣೆ ಎಂಬ ಅಸಂಗತ ನಾಟಕಗಳನ್ನು ಕೊಟ್ಟಿರೋದನ್ನು ಕೂಡ ನಾವು ಕಾಣ್ಬೋದು. ಸೊ ಅದೇ ರೀತಿ ಚದುರಂಗ ಅವರು ಇಲಿಬೋನು ಅಂತೇಳಿ ಬರೀತಾರೆ. ಸೊ ಪ್ರಭು ಅಂತಕ್ಕಂತಹ ಮತ್ತೋರ್ವ ಕವಿ ತಪ್ಪಿಸಿಕೊಂಡಿದ್ದಾರೆ, ಹಾಗೆ ಕಡೆಗಲ್ಲಿ ಕಡೆ ಮನೆ ಅಂತೇಳಿ. ಸೊ ಕಡೆಗಲ್ಲಿ ಕಡೆ ಮನೆ ಅಂತಕ್ಕಂಥದ್ದು ಪ್ರಭು ಅವರು ಬರೆದಂತಹ ಅಸಂಗತ ನಾಟಕಗಳಂತೇಳಿ ನಾವು ನೋಡ್ಬೋದು. ನ ರತ್ನ ಅಂತಕ್ಕಂಥವ್ರು, ಸೊ ಇವರು ಕೂಡ ಗೋಡೆ ಬೇಕೆ ಗೋಡೆ ಅಂತಕ್ಕಂತಹ ಒಂದು ಅಸಂಗತ ನಾಟಕವನ್ನು ಬರೀತಾರೆ ಸ್ನೇಹಿತರೆ. ಸೊ ಇದಿಷ್ಟು ಅಸಂಗತವಾದ ಅಥವಾ ಅಸಂಗತ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತಹ ಪ್ರಮುಖ ವಿಚಾರ.
ದ್ರಾವಿಡ ಭಾಷೆಗಳ ವರ್ಗೀಕರಣ ಕುರಿತು ನಾವು ತಿಳ್ಕೊತಾ ಹೋಗೋಣ ಸ್ನೇಹಿತರೆ. ಸೊ ಒಂದು ಭಾಷೆ ಅಂದ ತಕ್ಷಣ ಅದರ ವ್ಯವಸ್ಥಿತ ಅಧ್ಯಯನ ಮಾಡಲು ಒಂದು ವರ್ಗೀಕರಣ ಎಂಬುದು ತುಂಬ ಮುಖ್ಯವಾಗ್ತಾ ಹೋಗುತ್ತೆ. ಸೊ ಈ ದ್ರವಿಡ ಭಾಷೆಗಳನ್ನು ಅವುಗಳ ಮಾತನಾಡುವಿಕೆ ಅಥವಾ ಅವುಗಳ ಪ್ರದೇಶವಾರು ಹಂಚಿಕೆ ಮಾಡಿರೋದನ್ನು ನಾವುಗಳು ನೋಡ್ಬೋದು. ಸೊ ಇಲ್ಲಿ ಸುಮಾರು 4 ಭಾಗಗಳನ್ನಾಗಿ ವರ್ಗೀಕರಣ ಮಾಡ್ತಾ ಹೋಗ್ತಾರೆ. ಸೊ 4 ಭಾಗಗಳನ್ನಾಗಿ ದ್ರವಿಡ ಭಾಷೆಗಳನ್ನು ವರ್ಗೀಕರಣ ಮಾಡಿರೋದನ್ನು ನಾವು ಕಾಣ್ಬೋದು ಸ್ನೇಹಿತರೆ. ಸೊ ಮೊದಲನೇದಾಗಿ ನಾವು ನೋಡ್ತಾ ಬಂದಾಗ ದಕ್ಷಿಣ ದ್ರಾವಿಡ ಭಾಷೆ ಅಂತೇಳಿ, ಆನಂತರ ದಕ್ಷಿಣ ಮಧ್ಯ ದ್ರಾವಿಡ ಭಾಷೆ ಹಾಗೂ ಮಧ್ಯ ದ್ರಾವಿಡ ಭಾಷೆಗಳು, ನೆಕ್ಸ್ಟ್ ಒನ್ ಉತ್ತರ ದ್ರಾವಿಡ ಭಾಷೆ ಅಂತೇಳಿ. 4 ರೀತಿಯಲ್ಲಿ ದ್ರಾವಿಡ ಭಾಷೆಗಳನ್ನು ವರ್ಗೀಕರಣ ಮಾಡಿದಾಗ ನಾವು ಮೊದಲನೇದಾಗಿ ದಕ್ಷಿಣ ದ್ರಾವಿಡ ಭಾಷೆಗಳನ್ನು ಅಧ್ಯಯನ ಮಾಡ್ತಾ ಹೋದಾಗ, ಸೊ ದಕ್ಷಿಣ ದ್ರಾವಿಡ ಭಾಷೆಗಳಲ್ಲಿ 4 ಉಪವರ್ಗಗಳನ್ನಾಗಿ ಅಥವಾ 4 ಉಪ ಗುಂಪುಗಳನ್ನಾಗಿ ಮಾಡಿರೋದನ್ನು ಕಾಣ್ಬೋದು ಸ್ನೇಹಿತರೆ. ಈ 4 ಉಪ ಪಂಗಡಗಳಲ್ಲಿ ಸೊ ತಮಿಳು, ಮಲಯಾಳಂ, ಇರುಳ್ ಅಂತಕ್ಕಂಥದ್ದು ಮೊದಲನೇ ಗುಂಪು, ಹಾಗೆ ಕನ್ನಡ, ಕೊಡವ, ಬಡಗ ಸೊ ಇವು ಎರಡನೇ ಗುಂಪು, ತೊದ ಮತ್ತು ಕೋತ ಅಂತಕ್ಕಂಥವು ಮೂರನೇ ಗುಂಪಿನಲ್ಲಿ ಬಂದರೆ, ತುಳು ಮತ್ತು ಕೊರಗ ಅಂತಕ್ಕಂಥ ಭಾಷೆಗಳು ನಾಲ್ಕನೇ ಗುಂಪಿನಲ್ಲಿ ಬರ್ತಾವಂತೇಳಿ ನಾವು ತಿಳ್ಕೊಬೋದು. ಇಲ್ಲಿ ದಕ್ಷಿಣ ದ್ರಾವಿಡ ಭಾಷೆಗಳಂದ ತಕ್ಷಣ ತಮಿಳು, ಮಲಯಾಳಂ, ಇರುಳ್, ಕನ್ನಡ, ಕೊಡವ, ಬಡಗ, ತೋದ, ಕೋತ, ತುಳು, ಕೊರಗ ಸೊ ಇವೆಲ್ಲವೂ ಕೂಡ ದಕ್ಷಿಣ ದ್ರಾವಿಡ ಭಾಷೆಗಳಲ್ಲಿ ಬರ್ತಾ ಹೋಗ್ತವೆ. ಹಾಗೆ ಇವುಗಳ ಉಪ ಪಂಗಡಗಳನ್ನಾಗಿ ಮಾಡ್ತಾ ಹೋದಾಗ ಈ ರೀತಿಯಾದಂತಹ ಒಂದು ಡಿವೈಡೇಷನನ್ನು ನಾವು ಕಾಣ್ಬೋದು. ಸೊ ಇಲ್ಲಿ ನಾವು ಕಾಣ್ಬೋದು, ಮಲಯಾಳ ಪದ ಬಳಸಿದ ಮೊಟ್ಟ ಮೊದಲ ಕನ್ನಡದ ಕವಿ ಯಾರು ಅಂತ ಕೇಳಿದ್ದಾರೆ. ಸೊ ಇದು ಪ್ರಶ್ನೆ ಆಗಿದೆ ಕೂಡ, ಹರಿಹರ ಅಂತೇಳಿ ನಾವು ತಿಳ್ಕೊಬೇಕು ಸ್ನೇಹಿತರೆ. ಮಲಯಾಳ ಅಂತಕ್ಕಂಥ ಪದವನ್ನು ಮೊಟ್ಟ ಮೊದಲ ಬಾರಿಗೆ ಕನ್ನಡದಲ್ಲಿ ಬಳಸಿರುವಂತಹ ಕವಿ ಯಾರಂತಂದರೆ ಅದು ಹರಿಹರ. ಮಲಯಾಳಂ ಭಾಷೆಯ ಮೊದಲ ಗ್ರಂಥ ಯಾವುದು ಅಂತ ಕೇಳಿದರೆ ಲೀಲಾ ತಿಲಕಂ ಅಂತೇಳಿ. ಸೊ ಮಲಯಾಳಂ ಭಾಷೆಯ ಮೊದಲ ಗ್ರಂಥ ಯಾವುದು ಅಂತ ಬಂದಾಗ ಲೀಲಾ ತಿಲಕಂ ಎಂಬುದು ಪ್ರಸಿದ್ಧವಾಗಿದೆ. ನೆಕ್ಸ್ಟು ಕನ್ನಡ ಮತ್ತು ಕೊಡವ, ಬಡಗ ಇದು ದಕ್ಷಿಣ ದ್ರಾವಿಡ ಭಾಷೆಗಳಲ್ಲಿ ಎರಡನೇ ಗುಂಪಿನಲ್ಲಿ ಬರ್ತಕ್ಕಂತಹ ಈ ಮೂರು ಭಾಷೆಗಳ ಬಗ್ಗೆ ನಾವು ತಿಳ್ಕೊಂಡಾಗ ಕರ್ನಾಟಕದಲ್ಲಿ ಬಳಕೆ ಇರ್ತಕ್ಕಂತಹ ಒಂದು ಸ್ವತಂತ್ರ ದ್ರಾವಿಡ ಭಾಷೆ ಯಾವುದು ಅಂತಂದರೆ ಅದು ಕೊಡವ. ಸೊ ಕೊಡವ ಅಂತಕ್ಕಂಥದ್ದು ಕರ್ನಾಟಕದಲ್ಲಿ ಬಳಕೆಯಲ್ಲಿರುವ ಒಂದು ಸ್ವತಂತ್ರ ದ್ರಾವಿಡ ಭಾಷೆ ಅಂತೇಳಿ ನಾವು ಅಧ್ಯಯನ ಮಾಡ್ಬೋದು ಸ್ನೇಹಿತರೆ. ಹಾಗೆ ತೊದ ಮತ್ತು ಕೋತ ಅಂತಕ್ಕಂಥವು ನೀಲಗಿರಿ ಬೆಟ್ಟಗಳಲ್ಲಿ ಬಳಕೆಯಲ್ಲಿರುವಂತಹ ಭಾಷೆ ಯಾವುದು ಅಂತಂದರೆ ಅದು ತೋದ ಭಾಷೆ.
ನೀಲಗಿರಿ ಬೆಟ್ಟಗಳಲ್ಲಿ ಬಳಕೆಯಲ್ಲಿರುವ ಭಾಷೆ ಅಂತೇನಾದರೂ ಪ್ರಶ್ನೆ ಬಂದಾಗ ತೊದ ಅಂತೇಳಿ. ನೆಕ್ಸ್ಟು ತುಳು ಭಾಷೆ ಬರೆಯಲು ಕನ್ನಡ ಮತ್ತು ಮಲಯಾಳಂ ಲಿಪಿಯನ್ನು ಬಳಸಲಾಗುತ್ತೆ. ತುಳು ಭಾಷೆಯನ್ನು ಬರಿಬೇಕಂತಂದರೆ ಕನ್ನಡ ಲಿಪಿಯನ್ನು ಅಥವಾ ಮಲಯಾಳಂ ಲಿಪಿ, ಈ ಎರಡು ಭಾಷೆಗಳಿಂದ ತುಳು ಭಾಷೆಯನ್ನು ನಾವು ಬರೀಲಿಕ್ಕೆ ಸಾಧ್ಯ ಐತೆ ಅಂತೇಳಿ ಕಾಣ್ಬೋದು. ಹಾಗೆಯೇ ಸೆಕೆಂಡ್ ಒನ್ ನೋಡ್ತಾ ಬಂದಾಗ ದಕ್ಷಿಣ ಮಧ್ಯ ದ್ರವಿಡ ಭಾಷೆಗಳು. ಸೊ ಎರಡನೇ ಡಿವೈಡೇಷನ್ ದಕ್ಷಿಣ ಮಧ್ಯ ದ್ರವಿಡ ಭಾಷೆಗಳು. ಇದರಲ್ಲಿ ತೆಲುಗು, ಗೊಂಡಿ, ಕೂವಿ, ಕುಯಿ, ಕುಬಿ, ಕೊಂಡ ಅಂತೇಳಿ ಹಾಗೂ ಪೆಂಗು, ಮುಂಡ. ಸೊ ಮೊದಲನೇ ಉಪ ಗುಂಪಿನಲ್ಲಿ ನೋಡ್ತಾ ಬಂದಾಗ ಅದು ತೆಲುಗು, ಎರಡನೇದಾಗಿ ಗೊಂಡಿ, ಮೂರನೇದಾಗಿ ಕೂವಿ, ಕೂಯಿ, ಕುಬಿ, ಕೊಂಡ ಅಂತೇಳಿ. ಹಾಗೂ ಕೊನೆಯದು ನಾಲ್ಕನೇ ಉಪಪಂಗಡ ಯಾವುದು ಅಂತಂದರೆ ಪೆಂಗು ಮತ್ತು ಮುಂಡ ಅಂತಕ್ಕಂಥದ್ದು ನಾಲ್ಕನೆಯ ಉಪಪಂಗಡ. ಸೊ ಈ ಭಾಷೆಗಳು ನಮಗೆ ಗೊತ್ತಿದ್ದರೆ ಅಲ್ಲಿ ಉತ್ತರವನ್ನು ಹಾಕಲಿಕ್ಕೆ ಸಾಧ್ಯ ಆಗುತ್ತೆ. ಭಾಷೆಗಳು ತುಂಬ ಇಂಪಾರ್ಟೆಂಟ್. ದಕ್ಷಿಣ ಮಧ್ಯ ದ್ರಾವಿಡದಲ್ಲಿ ಬರ್ತಕ್ಕಂಥ ಭಾಷೆಗಳಾಗಿರ್ಬೋದು, ದಕ್ಷಿಣ ದ್ರಾವಿಡ ಭಾಷೆಗಳಾಗಿರ್ಬೋದು, ಹಾಗೆಯೇ ಮಧ್ಯ ದ್ರಾವಿಡ ಭಾಷೆಗಳಾಗಿರ್ಬೋದು ಹಾಗೂ ಉತ್ತರ ದ್ರಾವಿಡ ಭಾಷೆಗಳು, ಇವು ಯಾವ್ಯಾವು ಯಾವ ಭಾಷೆ ಯಾವ ಪಂಗಡಕ್ಕೆ ಸೇರುತ್ತೆ ಅನ್ನೋದು ನಮ್ಗೆ ಗೊತ್ತಾದರೆ ಸೊ ನಾವು ಈಸಿಯಾಗಿ ಆನ್ಸರನ್ನು ಮಾಡ್ಬೋದಾಗಿದೆ. ನೆಕ್ಸ್ಟ್ ಒನ್ ಸ್ನೇಹಿತರೆ, ಮಧ್ಯ ದ್ರಾವಿಡ ಭಾಷೆ ಅಂತೇಳಿ. ಸೊ ಮಧ್ಯ ದ್ರಾವಿಡ ಭಾಷೆಯನ್ನು ನಾವು ನೋಡ್ತಾ ಬಂದಾಗ ಇಲ್ಲಿ ಮೂರು ಉಪಪಂಗಡಗಳನ್ನ ನಾವು ಕಾಣ್ಬೋದು. ಪರ್ಜಿ, ಗದಬ ಅಂತಕ್ಕಂಥದ್ದು ಒಂದು ಪಂಗಡದಲ್ಲಿ ಬಂದರೆ, ನಾಯ್ಕಿ ಅಂತಕ್ಕಂಥದ್ದು ಒಂದು ಪಂಗಡಕ್ಕೆ ಸೇರುತ್ತೆ. ಹಾಗೆಯೇ ಕೋಲಾಮಿ ಅಂತಕ್ಕಂಥ ಮತ್ತೊಂದು ಭಾಷೆಯನ್ನು ನಾವು ಕಾಣ್ಬೋದು. ಇಲ್ಲಿ ನೋಡ್ತಾ ಬಂದಾಗ ಪರ್ಜಿ ಮತ್ತು ಗದಬ ಎಂಬ ಭಾಷೆಗಳು. ಪರ್ಜಿ ಭಾಷೆ ಒರಿಸ್ಸಾದ ಕೋರಾಪುತ್ನಲ್ಲಿ ಬಳಕೆಯಲ್ಲಿರೋದನ್ನು ನಾವು ಕಾಣ್ಬೋದು. ಇದರಲ್ಲಿ ಐ ಮತ್ತು ಔ ಸ್ವರಗಳು ಕಂಡುಬರುವುದಿಲ್ಲ. ಸೊ ಪರ್ಜಿ ಅಂತಕ್ಕಂಥ ಭಾಷೆಯಲ್ಲಿ ಐ ಮತ್ತು ಔ ಸ್ವರಗಳು ಕಾಣಲಿಕ್ಕೆ ಸಿಗೋದಿಲ್ಲ. ನಮ್ಮ ಕನ್ನಡದಲ್ಲಿ ಹೆಂಗೆ ಐ ಮತ್ತು ಔಗಳಿದಾವಲ್ಲ, ಸೊ ಆ ಭಾಷೆಯಲ್ಲಿ ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಸೊ ಇದರ ಬಳಕೆಯಲ್ಲಿ ಐತೆ ಅಂತ ಏನಾದರೂ ಪ್ರಶ್ನೆ ಬಂದಾಗ ಒರಿಸ್ಸಾದ ಕೋರಾಪುತ್ ಅಂತಕ್ಕಂಥ ಒಂದು ಸ್ಥಳದಲ್ಲಿ ಪರ್ಜಿ ಭಾಷೆಯನ್ನು ಉಪಯೋಗ ಮಾಡ್ತಕ್ಕಂಥದ್ದು ಕೂಡ ನಾವು ತಿಳ್ಕೋಬೋದು ಸ್ನೇಹಿತರೆ. ನೆಕ್ಸ್ಟು ಗದಬ ಭಾಷೆ ಉಪಭಾಷೆಗಳು. ಸೊ ಗದಬ ಭಾಷೆಯ ಉಪಭಾಷೆಗಳು ಯಾವುವು ಅಂತೇನಾದರೂ ಪ್ರಶ್ನೆ ಬಂದಾಗ ಒಲ್ಲಾರಿ, ಗದಬ, ಆದಿಲಾಬಾದ್ ಹಾಗೂ ಗದಬ, ಕೊಂಡೇಕೋರ್ ಗದಬ. ನೋಡ್ರಿ, ಇದು ಆಲ್ರೆಡಿ ಪ್ರಶ್ನೆ ಆಗಿದೆ. ಸೊ ಇದರ ಉಪಭಾಷೆಗಳು, ಗದಬ ಅಂತಕ್ಕಂಥ ಭಾಷೆಯ ಉಪಭಾಷೆಗಳು ಅಂತ ಬಂದಾಗ ಒಲ್ಲಾರಿ, ಗದಬ, ಆದಿಲಾಬಾದ್, ಗದಬ, ಸೊ ಕೊಂಡೇಕೋರ್ ಗದಬ ಅಂತಕ್ಕಂಥವು ಅದರ ಉಪಭಾಷೆಗಳು. ಹಾಗೆಯೇ ನೆಕ್ಸ್ಟು ನಾಯ್ಕಿ ಅಂತಕ್ಕಂಥ ಒಂದು ಭಾಷೆ. ಈ ಭಾಷೆಯನ್ನು ಮಹಾರಾಷ್ಟ್ರದ ಚಂದಾ ಜಿಲ್ಲೆಯಲ್ಲಿ ಬಳಕೆ ಮಾಡ್ತಾರೆ. ಸೊ ಮಹಾರಾಷ್ಟ್ರದ ಚಂದಾ ಜಿಲ್ಲೆಯಲ್ಲಿ ನಾಯ್ಕಿ ಭಾಷೆಯ ಉಪಯೋಗವನ್ನು ನಾವು ಕಾಣ್ಬೋದು. ಹಾಗೆಯೇ ಈ ನಾಯ್ಕಿ ಭಾಷೆಯ ಒಂದು ಉಪಭಾಷೆ ಬರುತ್ತೆ, ಅದು ಯಾವುದಂತಂದರೆ ಚಂದ ನಾಯ್ಕಿ. ಸೊ ಚಂದ ಅಂತಕ್ಕಂಥ ಜಿಲ್ಲೆಯಲ್ಲಿ ಅದನ್ನು ಉಪಯೋಗ ಮಾಡ್ತಾರೆ. ಸೊ ಅದನ್ನು ಎರಡೂ ಕೂಡಿಸಿದರೆ ಚಂದ ನಾಯ್ಕಿ. ಸೊ ಚಂದ ಅಥವಾ ಚಂದ ನಾಯ್ಕಿ ಅಂತೇಳಿ ನಾವು ನೋಡ್ಬೋದು. ಸೊ ನೆಕ್ಸ್ಟ್ ಮಧ್ಯ ದ್ರಾವಿಡ ಭಾಷೆಗಳಲ್ಲಿ ಬರುವ ಅತ್ಯಂತ ಮಹತ್ವದ ಭಾಷೆ ಕೋಲಾಮಿ ಅಂತಕ್ಕಂಥದ್ದು ಕೂಡ ನಾವು ಗೊತ್ತಿರಬೇಕಾಗತ್ತೆ ಸ್ನೇಹಿತರೆ. ನೆಕ್ಸ್ಟು ಕೊನೆಯದಾಗಿ ಸೊ ಉತ್ತರ ದ್ರಾವಿಡ ಭಾಷೆಗಳು ಅಂತೇಳಿ. ಉತ್ತರ ದ್ರಾವಿಡ ಭಾಷೆಗಳಲ್ಲಿ ಬಂದ್ಬಿಟ್ಟು ಕುರುಕ್, ಮಾಲ್ತೋ, ಬಾಹ್ರೂಯಿ ಅಂತೇಳಿ. ಸೊ ಈ ಮೂರು ಭಾಷೆಗಳು ನಮಗೆ ಅತ್ಯಂತ ನೆನಪಿರಬೇಕಾಗತ್ತೆ. ಈ ಬಾಹ್ರೂಯಿ ಅಂತಕ್ಕಂಥ ಭಾಷೆಯ ಮೇಲೆ ಸುಮಾರು ಸಾರಿ ಪ್ರಶ್ನೆ ಬಂದಿರೋದು ಕೂಡ ನಾವು ತಿಳ್ಕೊಬೋದು. ಭಾರತದ ಆಚೆಯಲ್ಲಿ ಬಳಕೆ ಇರ್ತಕ್ಕಂತಹ ಭಾಷೆ ದ್ರಾವಿಡ ಭಾಷೆ ಯಾವುದು ಅಂತಂದರೆ ಅದು ಬಾಹ್ರೂಹಿ. ಈ ಭಾಷೆ ತುಂಬ ಮುಖ್ಯವಾಗುತ್ತೆ. ಬಿಹಾರ್, ಒರಿಸ್ಸಾದಲ್ಲಿ ಪ್ರಚಲಿತ ಇರ್ತಕ್ಕಂತಹ ಭಾಷೆ ಯಾವುದು ಅಂತಂದರೆ ಅದು ಕುರುಕ್ ಭಾಷೆ. ಈ ಭಾಷೆಯನ್ನು ಓರಾಹು ಅಂತೇಳಿ ಕೂಡ ಕರೆಯೋದನ್ನು ಕೂಡ ನಾವು ತಿಳ್ಕೊಬೋದು. ಹಾಗೆ ಮಾಲ್ತೋ ಭಾಷೆಯನ್ನು ರಾಜಮಹಲಿ ಭಾಷೆ ಅಂತೇಳಿ ಕೂಡ ಕರೀತಾರೆ. ರಾಜಮಹಲಿ ಭಾಷೆ ಅಂತೇಳಿ ಮಾಲ್ತೋವನ್ನು ಕರೆಯೋದು ನಾವು ಕಾಣ್ಬೋದು. ಈ ಬಾಹ್ರೂಹಿ ಅಂತಕ್ಕಂಥ ಭಾಷೆಯನ್ನು ಬಲೂಚಿಸ್ತಾನದಲ್ಲಿ ಬಳಕೆ ಮಾಡೋದನ್ನು ಕೂಡ ನಾವು ತಿಳ್ಕೊಬೋದು ಸ್ನೇಹಿತರೆ. ಸೊ ಇದಿಷ್ಟು ದ್ರಾವಿಡ ಭಾಷೆಗಳ ಒಂದು ವರ್ಗೀಕರಣ ಅಂತೇಳಿ ನಾವು ನೋಡ್ಬೋದು. ಸೊ ಇನ್ನೂ ಹೆಚ್ಚಿನ ಮಾಹಿತಿ ಹಾಗೂ ಕನ್ನಡಕ್ಕೆ ಸಂಬಂಧಪಟ್ಟಂತಹ ಒಂದು ಪ್ರಶ್ನಾ ಸರಣಿಗಳಿಗಾಗಿ ನೀವು ಸಾಹಿತ್ಯ ಸೂಕ್ಷಿತ ಆಗಿರ್ಬೋದು, ಸಾಹಿತ್ಯ ನೂಪುರ ತಂಡಗಳನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಡಲಾಗಿರ್ತಕ್ಕಂತಹ ಒಂದು ಟೆಲಿಗ್ರಾಮ್ ಲಿಂಕ್ಗಳನ್ನು ಯೂಸ್ ಮಾಡಿಕೊಂಡು ಆ ತಂಡವನ್ನು ಪ್ರವೇಶ ಪಡಿಬೇಕಂತೇಳಿ ನಾನು ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ ಸ್ನೇಹಿತರೆ. ಸೊ ತರಗತಿಯನ್ನು ವೀಕ್ಷಣೆ ಮಾಡಿದ್ದಕ್ಕಾಗಿ ತಮಗೆಲ್ಲ ಧನ್ಯವಾದಗಳು.